ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಬನಶಂಕರಿ, ಬೆಂಗಳೂರಲ್ಲಿರೋದು ಬನಶಂಕರಿ ದೇವಸ್ಥಾನದಲ್ಲಿದ್ದೀನಿ. ನಿಮ್ಗೇನೇ ಕಷ್ಟ ಇದ್ರೂ ಇಲ್ಲಿ ಅಂದ್ಕೊಂಡು ನಿಂಬೆಹಣ್ಣು ದೀಪ ಹಚ್ಚಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಹಚ್ಚಿ ನೋಡಿ, ನನಗೆ ಅನುಭವ ಆಗಿದೆ, ನನ್ನ ಕಷ್ಟಗಳ ಪರಿಹಾರ ಆಗಿದೆ ಇಲ್ಲಿ ಅಂದ್ಕೊಂಡಿದ್ದು. ನಿಮಗೂ ಕಷ್ಟ ಇದೆ, ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಗೆ ಆ ಥರ ನೀವು ಅಂದ್ಕೊಂಡಿದ್ದೆಲ್ಲ ಕೆಲಸ ಆಗುತ್ತೆ. ತುಂಬ ಅಂದರೆ ತುಂಬ ಶಕ್ತಿಶಾಲಿ ಇದು ಈ ಅಮ್ಮ, ಬನಶಂಕರಿ ಅಮ್ಮ. ಎಲ್ಲಿಂದ ಎಲ್ಲಿಂದನೋ ಔಟ್ಸೈಡು ಸ್ಟೇಟಿಂದ ಎಲ್ಲ ಬರ್ತಾ ಇರ್ತಾರೆ ದರ್ಶನ ಮಾಡೋಕ್ಕೆ. ಯಾರ್ಯಾರು ಈ ದೇವಸ್ಥಾನಕ್ಕೆ ಬಂದಿಲ್ಲ, ದಯವಿಟ್ಟು ದರ್ಶನ ಮಾಡಿ, ಒಳ್ಳೆಯದಾಗುತ್ತೆ ನಿಮಗೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹೊಸ್ದಾಗಿ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ನಿಂಬೆಹಣ್ಣು ದೀಪ ಮತ್ತು ಬೆಲ್ಲದ ದೀಪ, ಕುಂಬಳಕಾಯಿ ದೀಪ ಎಲ್ಲ ಹಚ್ತಾರೆ ಇಲ್ಲಿ ಕಷ್ಟಗಳು ಪರಿಹಾರ ಆಗೋಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಇಲ್ಲಿ. ತುಂಬ 6:15ಗೆ, ಬೆಳಗಿನ ಜಾವ 6:15ಗೆ ಇಷ್ಟು ಜನ ಇದ್ದರು. ಇನ್ನು ಮಧ್ಯಾಹ್ನ 11 ಗಂಟೆ ಮೇಲೆ ಇನ್ನೂ ತುಂಬ ಜನ ಬಂದುಬಿಡ್ತಾರೆ, ರಶ್ ಆಗ್ತಾರೆ. ಅಷ್ಟು ಇದು ಇದೆ ಶಕ್ತಿಶಾಲಿ ದೇವಸ್ಥಾನ ಇದು, ಅಷ್ಟು ಜನ ಬರ್ತಾರೆ. ಪ್ಲೀಸ್ ನನ್ನ ಚಾನಲಲ್ಲಿ ವಿಡಿಯೋಸ್ ಬರುತ್ತೆ, ದಯವಿಟ್ಟು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಶಾಕಂಬರಿ ದೇವಿ ಅಂತ ಹೇಳ್ಬಿಟ್ಟು. ಇದು ಅಲಂಕಾರನೂ ತುಂಬ ಚೆನ್ನಾಗಿ ಮಾಡ್ತಾರೆ, ಇಲ್ಲಿ ಮಾಡಿದ್ದಾರೆ ಇಲ್ಲಿ ಅಷ್ಟು ಬೆಳಗ್ಗೆಗೆ. ನೀವು ದರ್ಶನ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿದ್ದರೆ, ಹತ್ತಿರದಲ್ಲಿದ್ದರೆ ಹೋಗಿ ದರ್ಶನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇದು ಆಂಜನೇಯದು. ನೋಡಿ, ಬೆಳಗ್ಗೆ 6 ಗಂಟೆಗೆ ಎಷ್ಟು ಜನ ಇದ್ದಾರೆ. ಇನ್ನು ಟೈಮ್ ಆಯ್ತಾ ಆಯ್ತಾ ಇನ್ನೂ ತುಂಬ ಜನ ಬಂದುಬಿಡ್ತಾರೆ. ತುಂಬ ಅಂದರೆ ತುಂಬ ದೊಡ್ಡದು ಇದು ದೇವಸ್ಥಾನ, ತುಂಬ ಚೆನ್ನಾಗಿದೆ. Thanks for watching ನಿಮಗೆಲ್ಲರಿಗೂ.